ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಕನ್ನಡ ವೀಕ್ಷಕರಿಗೆಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು ಹೇಳುತ್ತಾ, ಆ ಶ್ರೀಮನ್ನಾರಾಯಣನ, ಆ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಇರಲಿ ಅಂತ ಕೆಳಗಡೆ ಇರುವಂತಹ ಕಮೆಂಟ್ ಬಾಕ್ಸ್ನಲ್ಲಿ ಆ ಶ್ರೀಮನ್ನಾರಾಯಣನ ನೆನೆಯುತ್ತಾ ಓಂ ನಮೋ ನಾರಾಯಣಾಯ ಅಥವಾ ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ನೀವು ಶುಭವನ್ನು ತಿಳಿಸಿ ಅಂತ ಹೇಳ್ತಾ, ನಾನು ಈ ದಿನವು ಈ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾದಂತಹ ಮೀನರಾಶಿಯಲ್ಲಿ ಜನಿಸಿರುವಂತಹ ಈ ಜಾತಕರು ಯಾವ ದೇವರನ್ನು ಪೂಜಿಸಿದರೆ ಯಾವ ದೇವರ ಅನುಗ್ರಹ ಅವರ ಮೇಲೆ ಇರುತ್ತೆ ಅನ್ನುವುದನ್ನು ಅವರ ಜಾತಕ ಮತ್ತು ನಕ್ಷತ್ರದ ಪ್ರಕಾರ ಈ ದಿನವು ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಮೀನರಾಶಿಯಲ್ಲಿ ಜನಿಸಿರುವಂತಹ ಜಾತಕರು ಪೂರ್ವಾಭಾದ್ರ, ಉತ್ತರಾಭಾದ್ರ ಮತ್ತು ರೇವತಿ ನಕ್ಷತ್ರಗಳಲ್ಲಿ ಜನಿಸಿರುತ್ತಾರೆ. ಮುಖ್ಯವಾಗಿ ಈ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಗುರುಮಂತ್ರವನ್ನು ಪಠಿಸುವುದು ಉತ್ತಮ. ಈ ಗುರುಮಂತ್ರವನ್ನ ಗುರು ಅನುಗ್ರಹಕ್ಕಾಗಿ ಜೈ ಗುರುದತ್ತ ಶ್ರೀ ಗುರುದತ್ತ ಅನ್ನುವ ಮಂತ್ರವನ್ನ ಅವರು ತಮ್ಮ ನಿತ್ಯ ಜೀವನದಲ್ಲಿ ಪಠಿಸುವುದರಿಂದ ಉತ್ತಮ ಫಲಗಳನ್ನು ಅವರು ಕಳೆದ ಜನ್ಮದ ಪಾಪ ಕರ್ಮಗಳನ್ನು ಬಗೆಹರಿಸುವುದಕ್ಕೆ, ಜಾತಕದಲ್ಲಿ ಇರುವಂತಹ ದೋಷಗಳನ್ನು ಪರಿಹರಿಸುವುದಕ್ಕೆ ಈ ಮಂತ್ರವು ರಾಮಬಾಣ ಥರ ಕೆಲಸ ಮಾಡುತ್ತೆ. ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಶಿವಾಯ ಗುರವೇ ನಮಃ ಅನ್ನುವ ಜಪವನ್ನು 108 ಬಾರಿ ಪ್ರತಿದಿನ ಅವರು ಪಠಿಸಿದರೆ ಅತ್ಯುತ್ತಮ ಫಲಿತಗಳನ್ನು ಅವರು ಪಡೆಯಬಹುದು. ಅದರ ಜೊತೆಗೆ ಆಂಜನೇಯ ಸ್ವಾಮಿಯ ಮಂತ್ರವನ್ನು ಜಪಿಸುವುದು, ಓಂ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅಂತ ಆ ಶ್ರೀ ಹನುಮಾನ್ ಮಂತ್ರವನ್ನು ಪಠಿಸುವುದು, ನೀವು ಜಪಿಸುವುದರಿಂದ ನಿಮಗೆ ಉತ್ತಮ ಫಲಗಳು ನಿಮ್ಮ ಜೀವನದಲ್ಲಿ ಕಾಣಬಹುದು. ನಿಮಗೆ ಬೇಕಾಗಿರುವಂತಹ ಧೈರ್ಯವನ್ನ, ಸಾಹಸವನ್ನ, ಪರಾಕ್ರಮವನ್ನ ಈ ನಿಮ್ಮ ಯತ್ನಗಳಲ್ಲಿ ಜೈಶೀಲರಾಗುವುದಕ್ಕೆ ಬೇಕಾಗಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಆ ಭಗವಾನ್ ಹನುಮಂತನು ನಿಮಗೆ ಅನುಗ್ರಹಿಸುತ್ತಾನೆ. ಇನ್ನು revathi nakshtraದಲ್ಲಿ ಜನಿಸಿರುವಂತಹ ಅವರು ಸರಸ್ವತಿ ದೇವಿಯ ಮಂತ್ರವು ನಿಮಗೆ ಗೊತ್ತಿದ್ದರೆ ಸರಸ್ವತಿ ದೇವಿಯ ಮಂತ್ರವನ್ನು ಜಪಿಸುವುದು ಅಥವಾ ಓಂ ಸರಸ್ವತಿ ದೇವ್ಯೈ ನಮಃ, ಓಂ ಸರಸ್ವತಿ ದೇವ್ಯೈ ನಮಃ ಅನ್ನುವ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಕರ್ಮಗಳು, ನಿಮ್ಮ ಮಾಡುವಂತಹ ಜಾತಕ ದೋಷಗಳು ಎಲ್ಲ ನಿಮಗೆ ಪರಿಹಾರವಾಗುತ್ತೆ. ಮತ್ತೆ ಈ ಮೀನರಾಶಿಯವರು ನಮಗೆ ನಕ್ಷತ್ರ ಗೊತ್ತಿಲ್ಲ, ಯಾವ ದೇವರನ್ನು ನಾವು ಪೂಜೆ ಮಾಡಿದರೆ ನಮ್ಮ ಜೀವನದಲ್ಲಿ ನಾವು ವೃದ್ಧಿಯನ್ನು ಕಾಣ್ತೀವಿ, ಲಾಭವನ್ನು ಕಾಣ್ತೀವಿ ಅಂತ ಹೇಳಿದರೆ ರಾಜರಾಜೇಶ್ವರಿ ಅಮ್ಮನವರ ಪೂಜೆಯನ್ನು ಮಾಡುವುದು ನಿಮ್ಮ ಜೀವನದಲ್ಲಿ ಸಾಕಷ್ಟು ಶುಭ ಫಲಿತಗಳನ್ನು ಕೊಡುತ್ತೆ, ಸಾಕಷ್ಟು ಶುಭ ಪರಿಣಾಮಗಳನ್ನು ನಿಮ್ಮ ಜೀವನದಲ್ಲಿ ಸಿದ್ಧಿಯಾಗುತ್ತೆ ಅಂತ ಹೇಳುತ್ತೇನೆ.
ಮತ್ತೆ ಉತ್ತಮ ಫಲಿತಕ್ಕಾಗಿ ನಿಮಗೆ ತುಂಬ ಸಮಸ್ಯೆಗಳು ಮತ್ತು ಕಷ್ಟಗಳು, ಸಂಕಷ್ಟಗಳು ಇರುವಂತಹ ಸಂದರ್ಭದಲ್ಲಿ ಆ ಸೂರ್ಯ ಭಗವಾನನ್ನ ಪ್ರಾರ್ಥಿಸುವುದು ಮತ್ತು ಶಿವನನ್ನೇ ಆರಾಧಿಸುವುದು ಅತ್ಯುತ್ತಮ ಫಲಿತಗಳನ್ನು ನಿಮಗೆ ನೀಡುತ್ತೆ ಈ ಮೀನರಾಶಿ ಜಾತಕದವರಿಗೆ. ಗೋಧಿ ಇರುತ್ತಲ್ಲ, ಈ ಗೋಧಿ ಜೊತೆಗೆ ಎಳ್ಳು, ಈ ಎರಡು ಬ್ರಾಹ್ಮಣರಿಗೆ ದಾನ ಮಾಡುವ ಕಾರಣದಿಂದ ನಿಮ್ಮ ಪೂರ್ವಜನ್ಮ ಪಾಪ ಕಳೆಯೋ ಜೊತೆಗೆ ಮತ್ತೆ ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳು ಪರಿಹಾರವಾಗುತ್ತೆ. 2025ರಲ್ಲಿ ನೀವು ತಗೊಳ್ಬೇಕಾಗಿರುವಂತಹ ಪರಿಹಾರಗಳ ಬಗ್ಗೆ ನಾವು ಈಗ ನೋಡಿದರೆ, ಮುಖ್ಯವಾಗಿ ಮಾರ್ಚ್ 30ರಂದು, ಅಂದ್ರೆ ಮಾರ್ಚ್ 29ರಂದು, ಮಾರ್ಚ್ ಕೊನೆಯದಲ್ಲಿ ರಾಶಿಯಿಂದ ಶನಿ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ನಿಮಗೆ ಜನ್ಮ ರಾಶಿಯಲ್ಲಿ ಶನಿ ಸ್ಥಿರವಾಗಿ ನೆಲೆಸುತ್ತಾನೆ ಈ ವರ್ಷದಲ್ಲಿ. ಆ ಕಾರಣದಿಂದ ಇದು ಜನ್ಮ ಶನಿಯಾಗಿರುತ್ತೆ. ನೀವು ಆಲ್ರೆಡಿ ಸಾಡೆ ಸಾತ್ ನೀವು ಮೊದಲನೇ ಹಂತ ಪೂರ್ತಿ ಮಾಡಿದ್ದೀರಾ. ಈಗ ಎರಡನೇ ಹಂತದ ಸಾಡೆ ಸಾತಿ ಸಂಕಷ್ಟಗಳು ನೀವು ಎದುರಿಸುವುದಕ್ಕೆ ಈ ವರ್ಷ ನಿಮಗೆ ಶನಿ ಭಗವಾನ ಈ ಥರ ಪ್ರತಿಕೂಲ ಫಲಿತಗಳನ್ನು ಕೊಡುವುದಕ್ಕೆ ಸಜ್ಜಾಗಿದ್ದಾನೆ. ಅವರು ಫಲಿತಗಳು ಕೊಡುತ್ತಾರೆ. ನಾವು ಒಳ್ಳೆ ಕರ್ಮಗಳು ಮಾಡೋಣ, ಒಳ್ಳೆ ತರವಾಗಿ ಇರೋಣ, ನಾವು ಒಳ್ಳೆ ಜೀವನವನ್ನು ಬಾಳೋಣ, ಒಳ್ಳೆಯದಾಗಿ ಯೋಚನೆ ಮಾಡೋಣ, ಒಳ್ಳೆ ಕೆಲಸಗಳು ಮಾಡೋಣ ಅಂತ ಹೇಳ್ತಾ, ಸ್ವಲ್ಪ ಅನಾರೋಗ್ಯ ಸೂಚನೆಗಳು ಈ ವರ್ಷವು ನಿಮ್ಮನ್ನ ಕಾಡುವುದಕ್ಕೆ ಅವಕಾಶವಿದೆ. ಮತ್ತೆ ಯಾವ ಥರ ಸಮಸ್ಯೆಗಳು, ಈ ಸೊಂಟದ ನೋವಾಗಿರಲಿ, ಇಲ್ಲ ಬೆನ್ನು ನೋವಾಗಿರಲಿ, ಇಲ್ಲ ಮೊಣಗಾಲು ನೋವಾಗಿರಲಿ, ಈ ಥರ ಅನಾರೋಗ್ಯ ಸಮಸ್ಯೆಗಳು ಜೊತೆಗೆ ನಿಮಗೆ ಸೋಂಬೇರಿತನನೂ ಬರುತ್ತೆ. ಇವಾಗ ಮಾಡಬೇಕಾಗಿರುವಂತಹ ಕೆಲಸ ನಾಳೆ ಮಾಡೋಣ, ಏನು ಮಾಡ್ತೀಯಾ ಇವಾಗ ಆರಾಮಾಗಿ TV ನೋಡ್ಕೊಳ್ಳೋಣ, ಮೊಬೈಲ್ ನೋಡ್ಕೊಳ್ಳೋಣ ಅಂತ ಕಾಲ ಯಾಪನೆ ಮಾಡೋದಕ್ಕೆ, ಅತ್ಯುತ್ತಮವಾದ ಕಾಲವನ್ನು ವೃಧಾ ಮಾಡೋದಕ್ಕೆ ನೀವು ಪ್ರಯತ್ನ ಮಾಡ್ತಾ ಇರ್ತೀರ. ಆ ಥರ ಸೋಂಬೇರಿತನವನ್ನು ಈ ಶನಿ ಭಗವಾನ ನಿಮಗೆ ಈ ವರ್ಷ ಕೊಡ್ತಾ ಇದ್ದಾನೆ. ಮತ್ತೆ ಪರಿಹಾರನೇ ಇಲ್ವೇ? ಖಂಡಿತ ಇದೆ. ನೀವು ಈ ತರಹ ಅನಾರೋಗ್ಯ ಸಮಸ್ಯೆಗಳನ್ನ, ನಿಮ್ಮಲ್ಲಿ ಬರುವಂತಹ ಈ ಸೋಂಬೇರಿತನವನ್ನ ನೀವು ಈ ಜನ್ಮರಾಶಿಯಲ್ಲಿರುವಂತಹ ಶನಿ ದೋಷ ಪರಿಹಾರವನ್ನು ಮಾಡಿಕೊಳ್ಳಲು ಏನ್ ಮಾಡಬೇಕು ಅಂದ್ರೆ, ಶನಿವಾರದ ದಿನ ನಾನು ಹೇಳಿರುವಂತಹ ಪರಿಹಾರ 8 ಶನಿವಾರಗಳು ನೀವು ಪಾಲಿಸಿದರೆ ನಿಮ್ಮ ಜನ್ಮದ ರಾಶಿಯಲ್ಲಿರುವಂತಹ ಶನಿ ದೋಷ ಆ ಪ್ರಭಾವ ನಿಮ್ಮ ಮೇಲೆ ಬೀಳುವುದಕ್ಕೆ ಅವಕಾಶವಿರಲ್ಲ. ಏನ್ ಮಾಡಬೇಕು ಅಂದ್ರೆ, 8 ಶನಿವಾರಗಳ ದಿನ ನೀವು 8 ಬಿಳಿ ಎಳ್ಳಿನ ಉಂಡೆಗಳು, ಇಲ್ಲ 8 ಕಪ್ಪು ಎಳ್ಳು ಉಂಡೆಗಳು, ಇಲ್ಲ ಬಿಳಿ ಎಳ್ಳು ಉಂಡೆಗಳನ್ನ ನೀವು ದಾನ ಮಾಡಬೇಕಾಗುತ್ತೆ. ಇದೊಂಥರ ಸ್ವೀಟ್, ಒಂದೇ ಒಳ್ಳೆ ಐರನ್ ಇರುತ್ತೆ ಇದರಲ್ಲಿ, ಕ್ಯಾಲ್ಸಿಯಂ ಇರುತ್ತೆ. ಸೊ ತಗೊಳ್ತಾರೆ. ದಾನವಾಗಿ ಕೊಟ್ಟರೆ ಸ್ವಲ್ಪ ಜನ ಇಲ್ಲ ನಾವು ದಾನವನ್ನು ಸ್ವೀಕರಿಸಲ್ಲ ಅನ್ನುವಂತಹ ಸಂದರ್ಭದಲ್ಲಿ ನೀವು ಈ ಎಳ್ಳಕ್ಕೆ ಸ್ವಲ್ಪ ಬೆಲ್ಲ ಸೇರಿಸಿಬಿಟ್ಟು ಸ್ವಲ್ಪ ಮಟ್ಟದಲ್ಲಿ ನಿಮ್ಮ ಮನೆಯಲ್ಲಿ ಬರುವಂತಹ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಈ ಜನ್ಮರಾಶಿಯಲ್ಲಿರುವಂತಹ ಶನಿಕಾಟ ಅನ್ನುವುದು ನಿಮಗೆ ತಪ್ಪಿಸಲಿಕ್ಕೆ ಆಗುತ್ತೆ. ಹಸುವಿಗೆ ದಾನ ಕೊಡೋಕೆ ಈ ಎಳ್ಳು ಉಂಡೆ ಮಾಡೋಕ್ಕಾಗಲಿಲ್ಲ, ದಾನ ಕೊಡೋಕ್ಕಾಗಲಿಲ್ಲ, ಮತ್ತೆ ಬೇರೆ ಏನಾದರೂ ಪರಿಹಾರ ಇದೆಯಾ ಅಂದರೆ, ಇದು ಒಂದು ಕಪ್ಪು ನಾಯಿಗೆ ನೀವು ಮೊಸರನ್ನ ನೀವು ಶನಿವಾರದ ದಿನ ನೀವು ಆಹಾರವಾಗಿ ನೀಡಬೇಕು. 8 ಶನಿವಾರಗಳ ಕಾಲ ಈ ಥರ ಮಾಡಿದರೆ ನಿಮ್ಮ ಜನ್ಮರಾಶಿಯಲ್ಲಿರುವಂತಹ ಶನಿ ದೋಷ ಪರಿಹಾರಕ್ಕೆ ಅತ್ಯುತ್ತಮ ಪರಿಹಾರವಾಗುತ್ತೆ. ಒಂದು ಕಪ್ಪು ನಾಯಿಗೆ ಮೊಸರನ್ನ ನೀವು ಆಹಾರವಾಗಿ ನೀಡಬೇಕು. ಮತ್ತೆ ಅದರ ಜೊತೆಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆಯ ಮಾಲೆಯನ್ನ ಅಲಂಕರಿಸಿ 11 ಪ್ರದಕ್ಷಿಣೆಗಳನ್ನು ಮಾಡಿ ಆಂಜನೇಯ ಸ್ವಾಮಿನ ಪ್ರತಿ ಶನಿವಾರ ಆರಾಧನೆ ಮಾಡುವ ಕಾರಣದಿಂದ ನೀವು ಈ ಪರಿಹಾರದಿಂದ ನೀವು ಅತ್ಯುತ್ತಮ ಫಲಗಳನ್ನು ಪಡೆಯಬಹುದು. ಇನ್ನು ಈ 2025ನೇ ಇಸ್ವಿಯಲ್ಲಿ ರಾಹು ಬರ್ತಾ ಇದ್ದಾನೆ, ನಾನು ಇದ್ದೀನಿ ಅಂತ ಹೇಳಿಬಿಟ್ಟು 12ನೇ ಸ್ಥಾನದಲ್ಲಿ ಅಂದ್ರೆ ವ್ಯಯಸ್ಥಾನದಲ್ಲಿ ಬಂದು ದ್ವಾದಶ ಭಾವದಲ್ಲಿ ಬಂದು ಕುತ್ಕೊಂಡು, ವ್ಯಯಸ್ಥಾನ ಅಲ್ವೇ ಅದು, ಖರ್ಚುಗಳು ಜಾಸ್ತಿ, ವಿಪರೀತ ಖರ್ಚುಗಳು, ಯಾವುದಕ್ಕೆ ಬರುತ್ತೋ ಯಾವುದಕ್ಕೆ ಹೋಗುತ್ತೋ ಗೊತ್ತಾಗ್ತಾ ಇರಲ್ಲ. ನಿಮ್ಮಲ್ಲಿರುವಂತಹ ಖರ್ಚುಗಳು ಅನಾವಶ್ಯಕವಾಗಿ ಖರ್ಚಾಗಲಿಕ್ಕೆ ಕಾರಣ ಆಗುತ್ತೆ ಈ ರಾಹು. ಮತ್ತು ಅಜ್ಞಾತ ಶತ್ರುಗಳು ನಿಮಗೆ ಗೊತ್ತಿಲ್ಲದೆ ಇರುವಂತಹ ನಿಮ್ಮ ಸುತ್ತಮುತ್ತ ಇರುವಂತಹ ಮಿತ್ರರಾಗಿರಲಿ, ಇಲ್ಲ ನಿಮ್ಮ ಬಂಧು ಮಿತ್ರರಾಗಿರಲಿ, ನಿಮ್ಮ ಯಾರು ಅಜ್ಞಾತ ಶತ್ರುಗಳು ಉಂಟು ನೀವು ಉಟ್ಕೊಂಡು ಅವರಿಗೆ ನಿಮಗೆ ಅವರು ಕೀಡು ಮಾಡುವಂತಹ ಶಂಕೆ ಈ ವರ್ಷದಲ್ಲಿ ಕಾಣಬಹುದು. ಆ ಕಾರಣದಿಂದ ಮತ್ತೆ ಈ ರಾಹುಗೆ ಪರಿಹಾರ ಏನ್ ಮಾಡ್ಕೋಬೇಕು, ಈ ತರ ಸಮಸ್ಯೆಗಳಿಲ್ಲದೆ ನಾವು ಯಾವ ತರ ಪರಿಹಾರಗಳು ಮಾಡ್ಕೋಬೇಕು ಅಂದ್ರೆ, ಭಾನುವಾರದ ದಿನ ನೀವು ರವಿವಾರದಂದು ಗೋಮಾತೆಗೆ ಮುಲ್ಲಂಗಿ ಇರುತ್ತಲ್ವಾ, ಮುಲ್ಲಂಗಿ ತರಕಾರಿ, ಆ ಮುಲ್ಲಂಗಿನ ನೀವು ಆಹಾರವಾಗಿ ನೀಡಿದರೆ ಈ ರಾಹುವಿನ ದೋಷ ಪರಿಹಾರವಾಗುವುದು. ಅದೇ ತರ ಇಲ್ಲ ಆಗ್ಲಿಲ್ಲ ಅನ್ಕೊಳ್ಳಿ, ಅಮಾವಾಸ್ಯೆ ತಿಥಿಯಂದು 1 kg ಕಪ್ಪು ದ್ರಾಕ್ಷಿ ಮತ್ತು ಜೇನು ತಗೊಂಡು ಬ್ರಾಹ್ಮಣರಿಗೆ ದಾನ ಮಾಡುವ ಕಾರಣದಿಂದ ನೀವು ಈ ರಾಹುವಿನ ದೋಷವನ್ನ ನೀವು ಬಗೆಹರಿಸಬಹುದು. ಇನ್ನ ಕೇತು ನೋಡ್ರಿ, ಕೇತು ಒಳ್ಳೆ 6ನೇ ಸ್ಥಾನದಲ್ಲಿ 6ನೇ ಮನೆಯಲ್ಲಿ ಕುತ್ಕೊಂಡು ರಾಹು ಇದ್ರೂನು ಶನಿ ಇದ್ರೂನು ಪರವಾಗಿಲ್ಲ, ನಾನು ನಿಮ್ಗೆ ಎಲ್ಲ ಒಳ್ಳೇದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೇತು ಬಂದು ನಿಮಗೆ ಒಳ್ಳೆಯ ಶುಭ ಯೋಗವನ್ನ ಕೊಡ್ತಾ ಇದ್ದಾನೆ 6ನೇ ಮನೆಯಲ್ಲಿ. ನೋಡಿ, ನಿಮಗೆ ಶನಿಯಿಂದ ಬಂದಿರುವಂತಹ ಆರೋಗ್ಯ ಸಮಸ್ಯೆಗಳು ಕೇತು ಷಷ್ಠಮ ಭಾವದಲ್ಲಿರುವ ಕಾರಣದಿಂದ ಅನಾರೋಗ್ಯ ಸಮಸ್ಯೆಗಳು ಬಂದ್ರೂ ಕೇತು ಬಲದಿಂದ ಅವು ಬಗೆಹರಿಯುತ್ತೆ. ಮತ್ತೆ ನಿಮ್ಮ ಖರ್ಚು ಜಾಸ್ತಿ ಅಂತ ಹೇಳ್ತಾ ಇದ್ದೇನೆ, ಈ ಖರ್ಚು ಜಾಸ್ತಿ ಆದ್ರೂ ನಿಮಗೆ ಬರುವಂತಹ ಆದಾಯ ಉತ್ತಮ ಮಟ್ಟದಲ್ಲಿ ನಿಮಗೆ ಆದಾಯವನ್ನು ಕೊಡ್ತಾ ಇದ್ದಾನೆ ಕೇತು. ಮತ್ತು ಶತ್ರುಗಳು ಮಿತ್ರರಾಗಿ ಕನ್ವರ್ಟ್ ಆಗ್ತಾರೆ ಈ ಕೇತು ಯೋಗದಿಂದ. ಆ ಕಾರಣದಿಂದ ಕೇತು ಒಳ್ಳೆಯ ಸ್ಥಾನವನ್ನು ಕೊಡ್ತಾ ಇದ್ದಾರೆ. ಆದ್ರೂ ನಿಮಗೆ ಈ ಗುರು ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾರಣದಿಂದ, ಬೃಹಸ್ಪತಿ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡ್ತಿರುವಂತಹ ಕಾರಣದಿಂದ ನಿಮಗೆ ಈ ವರ್ಷ ಗುರುಬಲ ಅನ್ನುವುದಿಲ್ಲ. ಸೊ ಉದ್ಯೋಗದಲ್ಲಿರುವಂತಹ ಅವರು ಕೆಲಸ ಮಾಡುವಂತಹ ಜಾಗದಲ್ಲಿ ಉದ್ಯೋಗದಲ್ಲಿ ನಷ್ಟ ಹೋಗುವಂತಹ ಸಂಭವತೆ, ಉದ್ಯೋಗ ಕಳ್ಕೊಳ್ಳುವಂತಹ ಸಂಭವತೆ ಇದೆ. ಆ ಕಾರಣದಿಂದ ಸ್ವಲ್ಪ ಜಾಗರೂಕತೆಯಾಗಿ ನಿಮ್ಮ ಮೇಲಿನ ಅಧಿಕಾರಿಗಳ ಜೊತೆಗೆ, ನಿಮ್ಮ ಸಹ ಉದ್ಯೋಗಿಗಳ ಜೊತೆಗೆ ತುಂಬ ಸ್ನೇಹಪೂರ್ವಕವಾಗಿ, ಲೌಕ್ಯವಾಗಿ ಮತ್ತು ಸ್ಮಾರ್ಟ್ ಆಗಿ ಕೆಲಸ ಮಾಡಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಈ ಗುರುವಿನ ಬಲಕ್ಕೋಸ್ಕರ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಗುರು ಅನುಗ್ರಹ ಮಾಡಬೇಕು ಅಂದ್ರೆ ನೀವು 9 ಗುರುವಾರಗಳು ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಇರುವಂತಹ ಮಳಿಗೆಯಲ್ಲಿ ನೀವು ಈ ಒಣಗೊಬ್ಬರಿ ಇರುತ್ತಲ್ವ, ರೌಂಡಾಗಿ ಕಟ್ ಮಾಡದೇ ಇರುವಂತಹ ಒಣಗೊಬ್ಬರಿನ ಹೋಗ್ಬಿಟ್ಟು ನೀವು ಅಲ್ಲಿ ಸಮರ್ಪಣೆ ಮಾಡಬೇಕು. ಮತ್ತು ಇಲ್ಲ ನಮಗೆ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇಲ್ಲ ಅನ್ಕೊಳ್ಳಿ, ಆಗ ನೀವು ಶಿವಲಿಂಗಕ್ಕೆ ಈ ಕೊಬ್ಬರಿ ನೀರು, ಕಾಯಿ ನೀರಿನಿಂದ ನೀವು ಅಭಿಷೇಕ ಮಾಡುವುದರಿಂದ ಗುರುಬಲ ಹೆಚ್ಚಾಗೊಳ್ಳೋದಕ್ಕೆ ಮತ್ತು ಪ್ರತಿದಿನವೂ ನೀವು ಅರಿಶಿನ ಜಾಸ್ತಿ ಯೂಸ್ ಮಾಡಿ. ನೀವು ಈ ಕತ್ತನ ಭಾಗದಲ್ಲಿ ಇಲ್ಲ ಮುಖದಲ್ಲಿ ಅರಿಶಿನ ಧಾರಣೆ ಮಾಡುವುದರಿಂದ, ನೀವು ಮಾಡುವಂತಹ ಸ್ನಾನದ ನೀರಿನಲ್ಲಿ ಅರಿಶಿನ ಹಾಕಿಬಿಟ್ಟು ಸ್ನಾನ ಮಾಡುವುದರಿಂದ ಗುರುಬಲ ಹೆಚ್ಚು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅವಕಾಶವಿದೆ. ಆ ಕಾರಣದಿಂದ ಒಟ್ಟಾಗಿ ನೋಡಿದರೆ ನಾನು ಹೇಳಿರುವಂತಹ ಪರಿಹಾರಗಳು ನಿಮ್ಮ ಜೀವನದಲ್ಲಿ ಈ ವರ್ಷ ಆಗಿ ಮೀನರಾಶಿಯವರಿಗೆ ಅತ್ಯುತ್ತಮ ಫಲಗಳನ್ನು ಕೊಡೋದಕ್ಕೆ ಈ ಪರಿಹಾರಗಳಿಂದ ನಿಮಗೆ ಉತ್ತಮ ನೆಮ್ಮದಿಯ ಜೀವನ, ಶುಭ ಫಲಿತಗಳನ್ನು ಈ ಪರಿಹಾರಗಳ ಮುಖಾಂತರ, ಈ ಗ್ರಹದೋಷಗಳ ಪರಿಹಾರಗಳಿಂದ ನೀವು ಉತ್ತಮ ಸಂತಾನ, ಸೌಭಾಗ್ಯ, ಸಿರಿ ಸಂಪದೆಗಳನ್ನು ಮತ್ತು ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಇವು ಬಹಳ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ ಅಂತ ಹೇಳುತ್ತಾ, ನಿಮಗೆಲ್ಲರಿಗೂ ಈ ಹೊಸ ವರ್ಷದಲ್ಲಿ ಆ ಶ್ರೀಮನ್ನಾರಾಯಣನ ಕೃಪೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.